ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಸಪ್ಪನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಮುದ್ದೆಗೆ ಅಂತೂ ಸೂಪರ್ ಕಾಂಬಿನೇಷನ್ ಇದು, ತುಂಬ ಟೇಸ್ಟಾಗಿರುತ್ತೆ. ಎಲ್ಲ ಥರ ಸೊಪ್ಪು ಹಾಕಿ ನಾನು ಮಸಪ್ಪನ್ನ ಮಾಡ್ತಾಯಿದ್ದೀನಿ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಾನು ನಮ್ಮ ಮನೇಲಿ ಯಾವ ಥರ ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು, ನಾನು ಎಲ್ಲ ಸೊಪ್ಪನ್ನು ಒಂದೊಂದು ಕಂತೆ ತಗೊಂಡಿದ್ದೀನಿ. ಅಂದರೆ ಪಾಲಕು, ಸಬ್ಸಿಗೆ, ಮೆಂತ್ಯ, ಕಿರ್ಕಿರೆ, ಕೀರೆ ಮತ್ತು ಕೆಂಪು ದಂಟು ಅನ್ನೋದು ಎಲ್ಲನೂ ಒಂದೊಂದು ಕಂತೆ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಸೊಪ್ಪನ್ನೆಲ್ಲನೂ ಬಿಡಿಸ್ಕೊಂಡು ಇದನ್ನು 2-3 ಸಲ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಒಂದು ಹಿಡಿಯಷ್ಟು ತೊಗರಿಬೇಳೆ, ಒಂದು ಹಿಡಿಯಷ್ಟು ಅವರೆಬೇಳೆ ತಗೊಂಡಿದ್ದೀನಿ. ಎರಡನ್ನೂ ಈಕ್ವಲಾಗಿ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡು ನೆಕ್ಸ್ಟು ಒಗ್ಗರಣೆಗೆ ಎಣ್ಣೆ, 2 ಈರುಳ್ಳಿ ಮತ್ತು 2 ಟೊಮೊಟೊ, ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿಕಾಯಿ, ಸ್ವಲ್ಪ ಹುಣಸೆಹಣ್ಣು ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಇದನ್ನೆಲ್ಲನೂ ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬೇಕು. ನೆಕ್ಸ್ಟು ನಾನು 2 ಟೇಬಲ್ ಸ್ಪೂನಷ್ಟು ಬೇಳೆ ಪೌಡ್ರು ತಗೊಂಡಿದ್ದೀನಿ. ಇದ್ರ ಜೊತೆಗೆ ಒಗ್ಗರಣೆಗೆ ಒಣಮೆಣ್ಸಿಕಾಯಿ ಮತ್ತು ಕರಿಬೇವು ಸೊಪ್ಪು, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಕುಕ್ಕರ್ಗೆ ಎಲ್ಲ ಸೊಪ್ಪನ್ನ ಹಾಕೋತಾ ಇದ್ದೀನಿ ನಾನು. ಎಲ್ಲನೂ ಫುಲ್ ಹಾಕೋತಾ ಇದ್ದೀನಿ, ಯಾವುದನ್ನು ಎತ್ತಿಡ್ತಾಯಿಲ್ಲ ನೋಡಿ. ಇವಾಗ ಇದಕ್ಕೆ ನಾನು ನೆನೆಸಿಟ್ಕೊಂಡಿರೋಂಥ ತೊಗರಿಬೇಳೆನ ಒಂದು 10 ನಿಮಿಷ ನೆನೆಸಿಟ್ಕೊಂಡಿರೋಂಥ ತೊಗರಿಬೇಳೆ ಮತ್ತು ಅವರೆಬೇಳೆನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೊಟೊ, ಹಸಿಮೆಣ್ಸಿಕಾಯಿ ಮತ್ತು ಹುಣಸೆಹಣ್ಣು, ನಾನು ಏನೇನು ತೋರಿಸಿದೆ ಎಲ್ಲನೂ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಬೇಳೆ ಪೌಡ್ರು ಹಾಕೋತಾ ಇದ್ದೀನಿ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸುಧಾ ಇದು ಇವಾಗಲೇ ಹಾಕ್ಬಿಡ್ಬೇಕು, ಉಪ್ಪೆಲ್ಲ ಚೆನ್ನಾಗಿ ಹಿಡಿತಿದೆ ಅಂತ. ಮತ್ತು ಏನು ಹಾಕಂಗಿರಲ್ಲ. ಇದೆಲ್ಲ ಬೇಯಿಸಿದ್ಮೇಲೆ ರುಬ್ಬಿ ಒಗ್ಗರಣೆ ಮಾಡೋದಷ್ಟೇ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಬೇಳೆ ಸೊಪ್ಪೆಲ್ಲ, ಯಾಕೆಂದರೆ ಸೊಪ್ಪೆಲ್ಲ ಕೆಳಗೆ ಉಳ್ಕೊಬಿಟ್ರೆ ಬೇಳೆ ಎಲ್ಲ ಮೇಲೆ ಉಳ್ಕೊಂಡ್ರೆ ಬೇಯಲ್ಲ ಅಂತೇಳಿ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ನಾನಿವಾಗ ಒಂದು ಕುಕ್ಕರ್ ಮುಚ್ಚಿ ಒಂದು 2 ವಿಜಲ್ ಕೂಗಿಸ್ಕೊತಾ ಇದ್ದೀನಿ. ಯಾಕೆಂದರೆ ಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ ಅಲ್ವಾ, ಬೇಗ ಬೇಯುತ್ತೆ ಅಂತೇಳಿ 2 ವಿಜಲ್ ಬಡಿಸ್ಕೊಂಡಿದ್ದೀನಿ. ಇವಾಗ ಇದೇ ಆಗಿದೆ. ಇವಾಗ ನೀವು ಟೈಮ್ ಇದ್ದರೆ ಆರಕ್ಕೆ ಬಿಡ್ಬೋದು, ಟೈಮ್ ಇಲ್ಲ ಅಂದರೆ ಆವಾಗಲೇ ಫ್ಯಾನ್ಗಳಿಗೆ ಆರಿಸ್ಬಿಟ್ಟು ಮಾಡ್ಕೋಬೋದು. ನಾನಿವತ್ತು ಕಲ್ಲಲ್ಲಿ ರುಬ್ಬೋದ್ರಿಂದ ಹಾಗೆ ಎತ್ಕೊತಾ ಇದ್ದೀನಿ. ಇವಾಗ ನೋಡಿ, ಸೊಪ್ಪು ಮತ್ತು ನೀರೆಲ್ಲ ಬೇರೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೇಳೆ ಅದರಲ್ಲೇ ಬಿಡ್ತಾಯಿದ್ದೀನಿ, ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟ್ ಇವಾಗ ಅದನ್ನು ನಾನು ಕಲ್ಲಲ್ಲಿ ರುಬ್ಕೋತಾ ಇದ್ದೀನಿ ನೋಡಿ. ನಾನಿವತ್ತು ಕಲ್ಲಲ್ಲಿ ರುಬ್ಬಿ ಮಾಡೋದು ತೋರಿಸ್ತಾ ಇದ್ದೀನಿ. ಕಲ್ಲಲ್ಲಿ ರುಬ್ಬಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸೊಪ್ಪು ಬೇಳೆ ಎಲ್ಲ ಬೆಂದಿದೆ ಅಲ್ವಾ, ಬೇಗ ಆಗುತ್ತೆ. ಮಿಕ್ಸಿಗಿಂತೂ ಕಲ್ಲಲ್ಲಿ ರುಬ್ಬಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ನೋಡಿ ಈ ಥರ ಇವಾಗ ನಾನು ಆವಾಗಲೇ ಒಂದು ರೌಂಡ್ ರುಬ್ಬಿದೆ, ಇವಾಗ ಇನ್ನೊಂದು ಸ್ವಲ್ಪ ಹಾಕಿ ರುಬ್ತಾ ಇದ್ದೀನಿ. ಒಂದೇ ಸತಿ ಹಾಕೊಂಡ್ರೆ ರುಬ್ಬಲ್ಲ, ಬೇಗ ಆಗಲ್ಲ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ತಾಯಿದ್ದೀನಿ. ಇದೆಲ್ಲನೂ ಅಂದರೆ ನುಣ್ಣಗೆ ರುಬ್ಬೋದು ಬೇಡ, ತರ್ತರಿಯಾಗಿ ರುಬ್ಬಬೇಕು. ತುಂಬ ನುಣ್ಣಗೆ ರುಬ್ಬೋದು ಬೇಡ, ಸ್ವಲ್ಪ ಸೊಪ್ಪೆಲ್ಲ ಬಾಯಿ ಬಾಯಿಗೆ ಸಿಕ್ಕಬೇಕು, ಆ ಥರ ರುಬ್ಕೋಬೇಕು. ನೋಡಿ ಇವಾಗ ಆಗಿದೆ, ಇದೆಲ್ಲ ರುಬ್ಬಾಗಿದೆ. ಇವಾಗ ಇದನ್ನು ಎತ್ಕೊತೀನಿ. ಬೇಗನೂ ಆಗುತ್ತೆ, ಕಲ್ಲಲ್ಲಿ ರುಬ್ಬಿದ್ರೆ ಬೇಗ ಆಗಲ್ಲ ಅಂತೇನಿಲ್ಲ, ಬೇಗನೂ ಆಗುತ್ತೆ. ಯಾಕಂದರೆ ಸೊಪ್ಪು ಬೇಳೆ ಎಲ್ಲ ಬೆಂದಿದೆ ಅಲ್ವ, ಬೇಗ ಆಗುತ್ತೆ. ನೋಡಿ ಇವಾಗ ನಾನು ಇದನ್ನೆಲ್ಲನೂ ತಟ್ಟೆಗೆ ಎತ್ಕೊಂಡು ಮತ್ತು ನಾವು ಬೇಯಿಸಿದ್ವಲ್ಲ ಸೊಪ್ಪು ಅದೇ ನೀರಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ನೋಡಿ, ಈ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಉಪ್ಪೆಲ್ಲ ನೋಡ್ಕೊಳ್ಳಿ. ಇವಾಗ ಉಪ್ಪೆಲ್ಲ ನೋಡಿ ನೀವು ಇನ್ನೂ ಸ್ವಲ್ಪ ಉಪ್ಪನ್ನ ಹಾಕೊಳ್ಳಿ. ಇವಾಗ ನಾನು ಒಗ್ಗರಣೆ ಮಾಡ್ಕೊತೀನಿ. ಒಗ್ಗರಣೆಗೆ ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಿ ಮತ್ತು ಕುಟ್ಟಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹಾಕಿ, ಅದ್ರ ಜೊತೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಈ ಸೊಪ್ಪು ಜೊತೆ ಮಿಕ್ಸ್ ಮಾಡಬೇಕು. ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಕುದಿಯೋಕೆ ಇಟ್ಕೊತಾ ಇದ್ದೀನಿ. ಕಲ್ಲಲ್ಲಿ ರುಬ್ಬಿರೋದಲ್ವ, ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳಿ, ಯಾಕೆಂದರೆ ಬೆಳಿಗ್ಗೆ ಅಷ್ಟು ಹುಳಿ ಬಂದುಬಿಡುತ್ತೆ. ಅದಕ್ಕೆ ಕಲ್ಲಲ್ಲಿ ರುಬ್ಬಿದ್ರೆ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಇವಾಗ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ.